ಹೆಚ್ಚಿದ ಬಿಸಿಲಿನ ಬೇಗೆ ಭಗೀರಥ ಯುವ ಸೇವಾ ಸಮಿತಿಯಿಂದ ಕುಡಿಯುವ ನೀರಿನ ಅರವಟ್ಟಿಗೆ ವ್ಯವಸ್ಥೆ. ಕೊಪ್ಪಳ ನಗರದ ಜನರ ಬಿಸಿಲಿನ ಬೇಗೆ ತಣಿಸಲು ಶ್ರೀ ಭಗೀರಥ ಯುವ ಸೇವಾ ಸಮಿತಿ ವತಿಯಿಂದ ಇಲ್ಲಿನ ಬಸ್ ನಿಲ್ದಾಣದ ಎದುರು ಇರುವ ಕನಕದಾಸ ವೃತ್ತದಲ್ಲಿ ಉಚಿತವಾಗಿ ಕುಡಿಯುವ ನೀರನ್ನು ಒದಗಿಸಲು ಅರವಟ್ಟಿಗೆಯನ್ನು ತೆರೆದಿದೆ. ಈ ಮೂಲಕ ನೂರಾರು ಜನರಿಗೆ ನೀರು ವಿತರಣಾ ಸೇವೆಯಲ್ಲಿ ತೊಡಗಿಕೊಂಡಿರುವುದು ಶ್ಲಾಘನೀಯ.
ಈ ಬೇಸಿಗೆ ಕಾಲದಲ್ಲಿ ಈ ಜೀವಜಲ ಜನರನ್ನು ತಣ್ಣಗೆ ಮಾಡುವಂಥ ಒಂದು ಅದ್ಭುತ. ಇದನ್ನು ಯಾರು ಕೊಡಲಾರ್ದಂಥದ್ದಲ್ಲ. ಏನು ಅನ್ನ ಕೊಡ್ಬೋದು, ಏನು ಕೊಡ್ಬೋದು, ಆದರೆ ನೀರು ಅಗದಿ ಅವಶ್ಯಕತೆ ಆದಂಥ ಇದು ದ್ರವ. ಅದಕ್ಕೆ ಇದನ್ನು ಕೊಟ್ಟು ನಮ್ಮ ಯುವಕ ಘಟಕದ ಯುವಕರು ನಮ್ಮ ಭಗೀರಥ ಯುವ ಸೇವಾ ಸಮಿತಿಯ ಕೊಪ್ಪಳ ತಾಲೂಕು ಹೊನ್ನಪ್ಪ ಚನ್ನಪ್ಪ ಗೋಡೆಕಾರ ಇವರು ಹಾಗೂ ನಮ್ಮ ಹೆಸರು ಬಾಲಾಜಿ ಅವರು ಹಾಗೂ ನಮ್ಮ ಮುಖ್ಯ ಇದಕ್ಕೆಲ್ಲ ರೂವಾರಿ ಶರಣಪ್ಪ ಅವರು, ಶರಣಪ್ಪ ಸಿಂದೋಗಿ ಅವರು ಭಾಳ ಅಚ್ಚುಕಟ್ಟಾಗಿ ಇದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಾವು ತುಂಬ ತುಂಬ ಸಾರ್ವಜನಿಕವಾಗಿ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ಇದರ ಸದುಪಯೋಗ ಎಲ್ಲರೂ ಮಾಡ್ಕೊಳ್ಳಿ ಅಂತ ನನ್ನ ಕಳಕಳಿ ವಿನಂತಿ.
ನಮಸ್ತೆ ಸರ್, ನಮ್ಮ ಹೆಸರು ಬಾಲಾಜಿ ಗರ್ಗಿನ್ ಅಂತೇಳಿ. ಚಾಮಲಾಪುರ. ನಾವು ಭಗೀರಥ ಯುವ ಸೇವಾ ಸಮಿತಿ ಒಳಗೆ ಪ್ರಧಾನ ಕಾರ್ಯದರ್ಶಿ ಇದ್ದೀವಿ. ಈಗ ನಮ್ಮ ಅಧ್ಯಕ್ಷರಾದಂಥ ಹೊನ್ನಪ್ಪ ಗೋಡಕರ್ ಮಳಿಕೆರೆ ಇವರ ನೇತೃತ್ವದಲ್ಲಿ ಇದು ಮೂರನೇ ವರ್ಷ ಸರ್ ನಾವು ನೀರಿನ ಅರವಟ್ಟಿಗೆ ಮಾಡಕತ್ತಿರೋದು. ಯಾಕಂದ್ರೆ ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲೆ ಅಥವಾ ಉತ್ತರ ಕನ್ನಡ ಭಾಗದಾಗ ಇಷ್ಟೊತ್ತಿಗಾಗಲೇ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಭಾಳ ಒಂದೊಂದು ನೀರಡಿಕೆ ಆಗಿರ್ಬೋದು ಅಥವಾ ತಾಪಮಾನದಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತದವೆ. ಅದಕ್ಕೋಸ್ಕರ ಇದನ್ನು ಒಂದು ಮನದಲ್ಲಿಟ್ಟುಕೊಂಡು ಲಾಸ್ಟ್ ಇಯರ್ ಕೂಡ ಇಲ್ಲೇ ಇದೇ ಜಾಗದಲ್ಲಿ ಮಾಡಿದ್ವಿ. ಅಂದರೆ ಇದು ಮೂರನೇ ವರ್ಷ. ಅದು ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಕುಡಿಯುವ ತಂಪಾದ ನೀರಿನ ವ್ಯವಸ್ಥೆಯನ್ನು ನಮ್ಮ ಅಣ್ಣನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನೆಲ್ಲರೂ ಒಂದು ಸಾರ್ವಜನಿಕರ ಸದುಪಯೋಗ ಪಡಿಸಬೇಕು. ಇದರಿಂದ ಎಲ್ಲರೂ ಕೂಡ ಅನುಕೂಲ ಪಡ್ಕೊಂಡು ಯಾರೂ ದುರುಪಯೋಗ ಪಡಿಸದಂತ ಇದನ್ನೆಲ್ಲ ನೀಟಾಗಿ ತಮ್ಮ ಸ್ವಚ್ಛತೆಯಿಂದ ಕಾಪಾಡಿಕೊಂಡು ಇದನ್ನು ಸದುಪಯೋಗ ಪಡಿಸ್ಬೇಕಂತಂದೇಳಿ ನಮ್ಮ ಮಾತು.